ಇನ್ನು ಆಟೋದವರು, ಈ ಆಟೋದವ್ರದ್ದು ಇದೆಯಲ್ಲ ಒಂದು ಲೆಕ್ಕದಲ್ಲಿ ಪಾಪದ ಜೀವನ, ಪಾಪ ಅವ್ರು ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ ಅಂಥ ಸ್ಥಿತಿ. ಒಂದು ಕಡೆಗೆ ಬಸ್ ದರ ಜಾಸ್ತಿ ಆಯಿತು, ಇನ್ನೊಂದು ಕಡೆ ಮೆಟ್ರೋ ದರ ದರ ಜಾಸ್ತಿ ಆಗ್ತಾ ಇದೆ. ಆಟೋ ದರವನ್ನು ಕೂಡ ಜಾಸ್ತಿ ಮಾಡಿ, ಮೂವತ್ತು ರೂಪಾಯಿ ಇದೆ ಮಿನಿಮಮ್, ನಲವತ್ತು ರೂಪಾಯಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಕಿಲೋಮೀಟ್ರಿಗೆ ಐದು ರೂಪಾಯಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಈ ಸಂಘಟನೆಗಳಲ್ಲೇ ಒಂದು ಲೆಕ್ಕದಲ್ಲಿ ಒಮ್ಮತ ಇಲ್ಲ. ಏ ಅವ್ರಿಗೇನು ಒಂದಾ ಎರಡ ಸಮಸ್ಯೆಗಳು. ಇತ್ತೀಚೆಗೆ ಹೆಂಗೆ ಗೊತ್ತಾ, ಈ ಬೈಕಲ್ಲೂ ಕೂಡ ಶುರು ಆಗ್ಬಿಟ್ಟಿದೆ ಬೈಕ್ ಟ್ಯಾಕ್ಸಿಗಳು. ಇವರೇನು ಅನ್ನಂಗಿಲ್ಲ, ಆಡಂಗಿಲ್ಲ, ಏನು ಕಂಪ್ಲೇಂಟ್ ಮಾಡಿದ್ರು ಏನೂ ವರ್ಕೌಟ್ ಆಗಿಲ್ಲ. ಏನು ಮಾಡಬೇಕು? ಆಟೋಗಳನ್ನೇ ನಂಬ್ಕೊಂಡಿರುವಂಥ ಜನ ಹೆಂಗೆ ಬದುಕಬೇಕು ಹೇಳಿ? ಏನು ಮಾಡಬೇಕು ಅವರು? ಹೀಗಾಗೇನು ಅಂತಂದರೆ, ದಯವಿಟ್ಟು ಏನು ಅಂದರೆ ಈ ಮಿನಿಮಮ್ ಮೀಟ್ರ್ ದರ ಎರಡು ಕಿಲೋಮೀಟ್ರಿಗೆ ಮೂವತ್ತು ರೂಪಾಯಿ ಇದೆ, ಅದನ್ನು ನಲವತ್ತು ರೂಪಾಯಿ ಮಾಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆ ನಲವತ್ತು ರೂಪಾಯಿ ಮಾಡಬೇಕಾದ್ರೂ ಕೂಡ ಭಯ ಇದೆ ಅವ್ರಿಗೆ, ಸುಮ್ಮನೆ ಅಲ್ಲ. ಯಾಕಂದರೆ ಈ ಈ ಬೈಕ್ ಟ್ಯಾಕ್ಸಿ ಅವೆಲ್ಲ ಇದೆಯಲ್ಲ, ಅದು ಮೊದಲದು ಬ್ಯಾನ್ ಆಗಬೇಕು, ಅದಾದ ಮೇಲೆ ಇದನ್ನು ಮಾಡಬೇಕು ಅಂತ. ಈಗ ಹೆಚ್ಚು ಕಡಿಮೆ ಆದರೆ ಜನ ಆಟೋನೇ ಬಿಟ್ಟು ಬೈಕ್ ಹತ್ಬಿಟ್ರೆ ಏನು ಮಾಡ್ತೀರಿ? ಆ ಭಯನೂ ಕೂಡ ಇದೆ. ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ಬಹಳಷ್ಟು ಫ್ಯಾಮಿಲಿ ಫ್ಯಾಮಿಲಿಗಳು ಡಿಪೆಂಡ್ ಆಗಿವೆ ಸ್ವಾಮಿ, ಡಿಪೆಂಡ್ ಆಗಿವೆ. ಇನ್ನು ಮುಂದಿನ ದಿನಗಳಲ್ಲಿ ಟ್ಯಾಕ್ಸಿ ದರ ಕೂಡ ಜಾಸ್ತಿ ಆಗುತ್ತೆ. ಅವ್ರಿಗೂ ಕೂಡ ಅಷ್ಟೇ ವಿಪರೀತವಾದಂಥ ಅಸಮಾಧಾನ ಇದೆ. ಆರಂಭದಿಂದ ಏನು ಅಸಮಾಧಾನಗಳಿದೆಯಲ್ಲ ಅದನ್ನು ಅವ್ರು ಸರಿ ಮಾಡ್ತೀನಿ ಅಂದರು, ಇವರು ಸರಿ ಮಾಡ್ತೀನಿ ಅಂತಂದರು, ಕುಮಾರಸ್ವಾಮಿ ಹೇಳಿದ್ರು ಇಲ್ಲ ಒಂದು ಸಪ್ರೇಟ್ ಒಂದು ಆ್ಯಪ್ ಮಾಡೋಣ ಅಂತಂತಂದರು, ಅದಕ್ಕೊಂದು ಮಾರ್ಗ ಕಂಡು ಹಿಡ್ಕೋತೀವಿ ಅಂತಂತಂದರು, ಏನೂ ಆಗಿಲ್ಲ. ಅದರಲ್ಲೂ ಈ ಮಧ್ಯದಲ್ಲಿ ಈ ಕೊರೋನಾ ಬಂತಲ್ಲ, ಆವಾಗ ಕಾರ್ ಓಡಿಸ್ತಿರುವಂಥವ್ರು, ಈ ಆಟೋ ಓಡಿಸ್ತಿರುವಂಥವ್ರು ಬರ್ಬಾದಾಗೋಗ್ಬಿಟ್ರು. ಯಾರಿಗೆ ಹೇಳಬೇಕು ಪಾಪ ಅವರು? ಎಷ್ಟು ಫ್ಯಾಮಿಲಿಗಳು ಡಿಪೆಂಡ್ ಆಗಿವೆ. ನಮಗೆ ಈ ಆಟೋ ಗೀಟೋ ಅಂದ ತಕ್ಷಣ ಈ ಆಟೋದವರು ಕೆಲವೊಂದು ಸಂದರ್ಭದಲ್ಲಿ ಉಪಟಳಗಳು ಮಾಡ್ತಾರಲ್ಲ, ಜಗಳ ಗುದ್ದಾಟಗಳು ಮಾಡ್ತಾರಲ್ಲ, ಅದಷ್ಟೇ ನಮ್ಮ ಕಣ್ಣೆದುರುಗಡೆ ಬರುತ್ತೆ. ಬಹಳ ಫ್ಯಾಮಿಲಿಗಳು ಡಿಪೆಂಡ್ ಆಗಿವೆ ಆಟೋದ ಮೇಲೆ. ಬರೀ ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ಹೇಳ್ತಾ ಇದ್ವಿ ಆಟೋ ದರ ಕೂಡ ಜಾಸ್ತಿ ಆಗ್ಬೋದು ಅನ್ನುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ಈ ಆಟೋ ಚಾಲಕರ ಈ ಸಂಘಟನೆಗಳಿವೆಯಲ್ಲ, ಅದರಲ್ಲೇ ಒಮ್ಮತ ಇಲ್ಲ. ಏನು ನಡೀತಾ ಇದೆ?
ಅದು ರಂಗನಾಥ್, ಖಂಡಿತವಾಗ್ಲೂ ಕೂಡ ಈಗಾಗಲೇ ರಾಜಧಾನಿ ಬೆಂಗಳೂರಿನ ಆಟೋ ಮೀಟರ್ ದರವನ್ನ ಕೂಡ ಹೆಚ್ಚಳ ಮಾಡಬೇಕು ಅಂತೇಳಿ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದಲೂ ಕೂಡ ಒತ್ತಡ ಹೆಚ್ಚಾಗ್ತಿತ್ತು. K S R T C B M T C ದರ ಹೆಚ್ಚಳವಾದ ನಂತರದಲ್ಲೂ ಜಿಲ್ಲಾಧಿಕಾರಿಗಳ ಮೇಲೆ ಆಟೋ ಸಂಘಟನೆಗಳ ಒತ್ತಡ ಹೆಚ್ಚಳವಾಗಿದೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಕಾರಣ ಏನಂತ ಹೇಳಿದ್ರೆ, ರಾಜಧಾನಿ ಬೆಂಗಳೂರಿನಲ್ಲಿ ಎರಡು ಕಿಲೋಮೀಟರ್ಗೆ ಅಂದ್ರೆ ಮಿನಿಮಮ್ ದರ ಮೂವತ್ತು ರೂಪಾಯಿ ಇರುವಂಥದ್ದು, ಆ ದರವನ್ನ ನಲವತ್ತು ರೂಪಾಯಿ ಮಾಡಿ ಅಂತಂದ್ರೆ ಕಿಲೋಮೀಟರ್ ಮೇಲೆ ಐದು ರೂಪಾಯಿ ದರವನ್ನ ಹೆಚ್ಚಳ ಮಾಡಿ, ಎರಡು ಕಿಲೋಮೀಟರ್ ಮಿನಿಮಮ್ ದರವ ಏನೀಗ ಮೂವತ್ತು ರೂಪಾಯಿ ಇದೆ ಅದನ್ನ ನಲವತ್ತು ರೂಪಾಯಿ ಮಾಡಿ ಅಂತೇಳಿ ಈಗಾಗಲೇ ಕೂಡ ಎರಡು ಆಟೋ ಸಂಘಟನೆಗಳು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ವು. ಆ ಹಿನ್ನೆಲೆಯಲ್ಲಿ ಡಿಸೆಂಬರ್ ಇಪ್ಪತ್ತ ಮೂರನೇ ತಾರೀಕು ಎಲ್ಲ ರಾಜಧಾನಿ Bengaluru ಇನ ಆಟೋ ಚಾಲಕ ಸಂಘಟನೆಗಳ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳ ಸಭೆ ಇತ್ತು. ಆದ್ರೆ ಸಾಕಷ್ಟು ಒಮ್ಮತವಿಲ್ಲ ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಕೂಡ ಜಿಲ್ಲಾಧಿಕಾರಿಗಳು ಆ ಸಭೆಯನ್ನ ಮುಂದೂಡಿರುವಂತದ್ದು. ಈ ತಿಂಗಳ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಮತ್ತೆ ಆ ಸಭೆಯನ್ನ ಕರಿಬೇಕು ಅನ್ನೋಂಥ ಒತ್ತಡ ಹೆಚ್ಚಳವಾಗ್ತಿರುವಂಥದ್ದು. ಕಾರಣ ಏನಂತ ಹೇಳಿದ್ರೆ ಬಿ ಎಂ ಟಿ ಸಿ ದರ ಹೆಚ್ಚಳ ಆಯ್ತು, K S R T C ದರ ಹೆಚ್ಚಳ ಆಯ್ತು. ನಾವು ಕೂಡ ಅಂದ್ರೆ ರಾಜಧಾನಿ Bengaluru ಇನಲ್ಲಿ ಎರಡರಿಂದ ಎರಡೂವರೆ ಲಕ್ಷದಷ್ಟು ಆಟೋ ಚಾಲಕರಿದ್ದೀವಿ, ನಾವು ಕೂಡ ಇದನ್ನ ಅವಲಂಬಿಸ್ಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ನಮ್ಮ ಈ ಒಂದು ಮನವಿಯನ್ನ ಪುರಸ್ಕರಿಸಿ ನಮಗೂ ಕೂಡ ದರವನ್ನ ಹೆಚ್ಚಳ ಮಾಡಿಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಕೂಡ ಕಳೆದ ಎರಡು ಮೂರು ದಿನಗಳಿಂದಲೇ ಸಾಕಷ್ಟು ಒತ್ತಡ ಹೆಚ್ಚಳ ಆಗ್ತಿದೆ ಅನ್ನೋಂಥ ಒಂದು ಮಾಹಿತಿ ಸದ್ಯಕ್ಕೆ ಈಗಾಗಲೇ ಲಭ್ಯವಾಗ್ತಿರುವಂಥದ್ದು. ಇದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಿರುವಂಥದ್ದು.
Yes yes yes
ಕಾರಣ ಏನಂತ ಹೇಳಿದ್ರೆ ಬೈಕ್ ಟ್ಯಾಕ್ಸಿ ಇದೆ ರಾಜಧಾನಿಯಲ್ಲಿ, ಅತಿ ಹೆಚ್ಚಾಗಿ ಬೈಕ್ ಟ್ಯಾಕ್ಸಿಗಳು ದಿನದಿಂದ ದಿನಕ್ಕೆ ನಗರದಲ್ಲಿ ರಸ್ತೆಗಿಳಿತಾ ಇದ್ದಾವೆ.
okay
ಆ ಕಾರಣಕ್ಕಾಗಿ ಬೈಕ್ ಟ್ಯಾಕ್ಸಿಯ ತೀರ್ಮಾನ ಹೈಕೋರ್ಟ್ನಲ್ಲಿರುವಂತಹ ಹಿನ್ನೆಲೆಯಲ್ಲಿ ಬ್ಯಾನ್ ಆದೇಶ ಹೊರಬಿದ್ದ ನಂತರದಲ್ಲಿ ನಾವು ಆಟೋಮೀಟರ್ ದರವನ್ನ ಹೆಚ್ಚಳ ಮಾಡಿಕೊಳ್ಳೋಣ, ಈಗ ಬೇಡ ಅಂತೇಳಿ ಸಾಕಷ್ಟು ಸಂಘಟನೆಗಳು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಪ್ರತಿದಿನ ನೀವೇನಾದರೂ ನ್ಯೂಸ್ ನೋಡ್ತಾ ಇದ್ರಿ ಅಂತಂದರೆ.